ಮೊದಲ ಸುದ್ದಿ, ಪಹಲ್ಗಾಮ್ನಲ್ಲಿ ಪ್ರವಾಸಿಗರನ್ನ ಹುಡುಕಿ ಹೊಡೆದಿದ್ದ ನೀಚರು. ನಾಲ್ವರು ಉಗ್ರರಲ್ಲಿ ಇಬ್ಬರು ಪಾಕ್ ಮೂಲದ ಉಗ್ರರು ಭಾಗಿಯಾಗಿದ್ದಾರೆ. ಭೀಕರ ಹತ್ಯೆಗೆ ಕಾರಣವಾಗಿದ್ದಂತ ಮತ್ತೊಬ್ಬನ ಮುಖ ಬಹಿರಂಗವಾಗಿದೆ. ಈಗ ಇದೇ ದಾಳಿಯಲ್ಲಿ ಭಾಗಿಯಾಗಿದ್ದ ಉಗ್ರನೋರ್ವ ಈ ಹಿಂದೆಯೂ ಕೂಡ ಕೃತ್ಯದಲ್ಲಿ ಭಾಗಿಯಾಗಿದ್ದ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ದಾಳಿಯಲ್ಲೂ ಕೂಡ ಈ ಉಗ್ರ ಭಾಗಿಯಾಗಿದ್ದ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗಂಡರ್ಬಾಲ್ನಲ್ಲಿ ನಡೆದಿದ್ದ ಉಗ್ರರ ದಾಳಿಯಲ್ಲಿ ಕಾರ್ಮಿಕರು ಸಾವನ್ನಪ್ಪಿದ್ರು. ಕಾರ್ಮಿಕರು ಸೇರಿ ಒಬ್ಬ ವೈದ್ಯನನ್ನ ಹತ್ಯೆ ಮಾಡಿದ್ದ ಪಾಕ್ ಉಗ್ರರ ಪಡೆ. ಭಾರತದ ಗುಪ್ತಚರ ಇಲಾಖೆಯಿಂದ ಸಿಕ್ಕಿರುವ ಉಗ್ರನ ಬಗ್ಗೆ ಪಕ್ಕಾ ಮಾಹಿತಿ ಇದು. ಹಶೀಂ ಮೂಸಾ ಅಲಿಯಾಸ್ ಸುಲೇಮಾನ್ ಎಂಬಾತನ ಬಗ್ಗೆ ಮಾಹಿತಿ ಸಿಕ್ಕಿದೆ. ಪಹಲ್ಗಾಮ್ನಲ್ಲಿ ಪ್ರವಾಸಿಗರನ್ನ ಹುಡುಕಿ ಹೊಡೆದಿದ್ದ ನೀಚರು. ಈಗಾಗಲೇ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಷ್ಟೆಲ್ಲ ಬೆಳವಣಿಗೆಗಳಾಗ್ತಾ ಇದ್ದಾವೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ನಾಲ್ವರು ಉಗ್ರರಲ್ಲಿ ಇಬ್ಬರು ಪಾಕ್ ಮೂಲದ ಉಗ್ರರು ಅನ್ನೋದು ಗೊತ್ತಾಗ್ತಾ ಇದೆ. ಭೀಕರ ಹತ್ಯೆಗೆ ಕಾರಣವಾಗಿದ್ದ ಮತ್ತೊಬ್ಬನ ಮುಖ ಬಹಿರಂಗ ಆಗಿರೋದು. ಇದೇ ದಾಳಿಯಲ್ಲಿ ಭಾಗಿಯಾಗಿದ್ದವ ಈ ಹಿಂದೆಯೂ ಕೂಡ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದ, ಅದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂತ ದಾಳಿಯಲ್ಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗಂಡರ್ಬಾಲ್ನಲ್ಲಿ ಒಂದು ಉಗ್ರರ ದಾಳಿ ನಡೆದಿತ್ತು. ದಾಳಿಯಲ್ಲಿ ಕಾರ್ಮಿಕರ ಸಾವಾಗಿತ್ತು. ಕಾರ್ಮಿಕರು ಸೇರಿ ಒಬ್ಬ ವೈದ್ಯನನ್ನು ಕೂಡ ಈ ಉಗ್ರರು, ಈ ನೀಚರು ಹತ್ಯೆಯನ್ನ ಮಾಡಿದ್ರು ಪಾಕ್ ಉಗ್ರರ ಪಡೆ. ಭಾರತದ ಗುಪ್ತಚರ ಇಲಾಖೆ ಈ ಮಾಹಿತಿಯನ್ನ ಹೆಕ್ಕಿ ತೆಗೆದಿರೋದು. ಹಶೀಂ ಮೂಸಾ ಅಲಿಯಾಸ್ ಸುಲೇಮಾನ್ ಎಂಬಾತನ ಬಗ್ಗೆ ಮಾಹಿತಿ ಈಗ ಸಿಕ್ಕಿದೆ. Pahalgamattack ಆದ ನಂತರ ಉಗ್ರರು ಎಲ್ಲೆಲ್ಲಿದ್ದಾರೆ ಎಲ್ಲದರ ಬಗ್ಗೆಯೂ ಕೂಡ ಎನ್ I A ಮಾಹಿತಿಯನ್ನ ಪಡ್ಕೊಳ್ತಾ ಇದೆ. ಇದೆಲ್ಲದರ ನಡುವೆ ಈಗ ಮತ್ತೊಂದು ವಿಚಾರ ಬಯಲಿಗೆ ಬಂದಿರೋದು. ಈ ಪಹಲ್ಗಾಮ್ನಲ್ಲಿ ಏನ್ ಅಟ್ಯಾಕ್ ಆಯ್ತಲ್ಲ, ಅದರಲ್ಲಿ ಇದ್ದಂತ ನೀಚರು Pakistan ಕ್ಕೂ ಸೇರಿದವರು. ಅಫ್ಕೋರ್ಸ್ ಎಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ, ಎಲ್ಲ ಉಗ್ರರನ್ನ ಈ ಊಟ ಹಾಕಿ ಸಾಕ್ತಾ ಇರೋರು Pakistan ದವರೇ ಅಂತ ಹೇಳಿ. ನಾಲ್ವರು ಉಗ್ರರಲ್ಲಿ ಇಬ್ಬರು ಪಾಕ್ ಮೂಲದ ಉಗ್ರರು ಕೂಡ ಈ ಒಂದು ಅಟ್ಯಾಕ್ ನಲ್ಲಿ ಭಾಗಿಯಾಗಿದ್ರು ಅನ್ನೋದು ಮಾಹಿತಿಯಲ್ಲಿ ತಿಳಿದು ಬಂದಿರುವಂತಹ ವಿಚಾರ. ಭೀಕರ ಹತ್ಯೆಗೆ ಕಾರಣವಾಗಿದ್ದ ಮತ್ತೊಬ್ಬನ ಮುಖ ಕೂಡ ಬಹಿರಂಗ ಆಗಿದೆ. ಅದನ್ನ ನಿಮ್ಗೆ ತೋರಿಸ್ತಾ ಇದ್ದೀವಿ ಸ್ಕ್ರೀನ್ ಮೇಲೆ. ಎಸ್, ಇವನೇ ನೋಡಿ ಆ ಪಾಪಿ Pakistan ದ ಉಗ್ರ. ಫೋಟೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಹಶೀಂ ಮೋಸಾ ಈತನ ಹೆಸರು.
ಹಾಶಿಮ್ ಮೂಸಾ ಈತನ ಹೆಸರು. ಈತನು ಕೂಡ ಈ ದಾಳಿಯಲ್ಲಿ ಭಾಗಿಯಾಗಿದ್ದ Pakistan ಮೂಲದ ಉಗ್ರ ಅನ್ನೋದನ್ನ ತಿಳಿದುಕೊಂಡಿದೆ ಈಗ ಭಾರತ. ಭೀಕರ ಹತ್ಯೆಗೆ ಕಾರಣವಾಗಿದ್ದಂತ ಮತ್ತೊಬ್ಬನ ಮುಖವನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಪಹಲ್ಗಾಮ್ನಲ್ಲಿ ಬಂದಂತ ನಾಲ್ವರು ಉಗ್ರರ ಪೈಕಿ ಈತನು ಕೂಡ ಒಬ್ಬ, ಮತ್ತೆ ಪಕ್ಕದಲ್ಲಿ ಇನ್ನೊಬ್ಬ ಇದ್ದಾನೆ. ಈ ಇಬ್ಬರು ಕೂಡ ಹಶೀಂ ಮೂಸಾ ಅಲಿಯಾಸ್ ಸುಲೇಮಾನ್. ಎಸ್, ಗಮನಿಸ್ತಾ ಇದ್ದೀವಿ ನಿಮಗೆ ಉಗ್ರ ಹಶೀಂ ಮೂಸಾ ಅಲಿಯಾಸ್ ಸುಲೇಮಾನ್ನ ಫೋಟೋವನ್ನ ತೋರಿಸ್ತಾ ಇದ್ದೀವಿ. ಹುಡುಕಿ ಹುಡುಕಿ ಹೊಡಿತಾ ಇದ್ದಾರೆ ನಮ್ಮ ಸೈನಿಕರು ಈಗ ಉಗ್ರರನ್ನ. ಉಗ್ರರು ಯಾವುದೇ ಬಿಲದಲ್ಲಿ ಅಡಗಿ ಕೂತುಕೊಂಡ್ರು ಕೂಡ ಅವರನ್ನ ಬಿಡ್ತಾ ಇಲ್ಲ ನಮ್ಮ ಯೋಧರು. ಬಹಳ ಪ್ರಮುಖವಾಗಿ ಪಹಲ್ಗಾಮ್ನ ಅಟ್ಯಾಕ್ ನಲ್ಲಿ ಭಾಗಿಯಾಗಿದ್ರಲ್ಲ, ಇವರನ್ನ ಕೊಲ್ಲಬೇಕು ಅನ್ನೋದು ಭಾರತದ ಆಗ್ರಹ ಮತ್ತು Pakistan ಕ್ಕೆ ಬುದ್ಧಿ ಕಲಿಸ್ಬೇಕು ಅನ್ನೋದು ಕೂಡ. ಇದೆಲ್ಲದರ ನಡುವೆ ಈಗಾಗಲೇ ದಾಳಿಯಲ್ಲಿ ಭಾಗಿಯಾಗಿದ್ದ ಹಲವು ಉಗ್ರರ ಮುಖವಾಡಗಳು ಕಳಚಿತ್ತು. ಸ್ಥಳೀಯರ ಮಾಹಿತಿ ಆಧರಿಸಿ ರೇಖಾಚಿತ್ರಗಳನ್ನ ಬಿಡುಗಡೆ ಮಾಡಲಾಗಿತ್ತು. ರೇಖಾಚಿತ್ರಗಳನ್ನ ಆಧರಿಸಿ ಅವರು ಯಾರ್ಯಾರು ಅನ್ನೋದರ ಬಗ್ಗೆ ಫೋಟೋ ಕೂಡ ರಿಲೀಸ್ ಮಾಡಲಾಗಿತ್ತು ಎನ್ ಐ ಎ ಕಡೆಯಿಂದ. ಅದಾದ ನಂತರ ಮತ್ತೊಬ್ಬ ಉಗ್ರ ಹಶೀಂ ಮೂಸಾ ಅಲಿಯಾಸ್ ಸುಲೇಮಾನ್ ಫೋಟೋ ಕೂಡ ಸಿಕ್ಕಿದೆ. ಈತನು ಕೂಡ ಈ ಒಂದು ದಾಳಿಯಲ್ಲಿ ಭಾಗಿಯಾಗಿದ್ದ ಉಗ್ರ ಹಶೀಂ ಮೂಸಾ. ಈತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ದಾಳಿಯಲ್ಲೂ ಕೂಡ ಭಾಗಿಯಾಗಿದ್ದ ಅನ್ನೋ ಮಾಹಿತಿ ಇದೆ. ಈ ಹಿಂದೆಯೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಕೃತ್ಯ ನಡೆದಿತ್ತು. ಆ ಕೃತ್ಯದಲ್ಲೂ ಕೂಡ ಈತ ಭಾಗಿಯಾಗಿದ್ದ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಿದ್ದಂತ ದಾಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗಂಡರ್ಬಾಲ್ನಲ್ಲಿ ನಡೆದಿತ್ತು ಉಗ್ರರ ದಾಳಿ. ಆ ಉಗ್ರರ ದಾಳಿಯಲ್ಲಿ ಕಾರ್ಮಿಕರು ಸಾವನ್ನಪ್ಪಿದ್ರು. ಕಾರ್ಮಿಕರು ಸೇರಿದಂತೆ ಒಬ್ಬ ವೈದ್ಯನನ್ನು ಕೂಡ ಹತ್ಯೆ ಮಾಡಿದ್ರು ಪಾಕ್ ಉಗ್ರರು.